Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳ, ಈ ಒಂದು ವಿಡಿಯೋದಲ್ಲಿ ಪ್ರಥಮ P U C ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಾಗೆ ಭಾಷಾಭ್ಯಾಸ ಟೋಟಲ್ ಆಗಿ ಎಂಟು ಅಂಕಗಳನ್ನು ಪಡೆದುಕೊಳ್ಬಹುದು. ಈ ಎಂಟು ಅಂಕಗಳನ್ನು ಪಡೆದುಕೊಳ್ಬೇಕು ಅಂತ ಹೇಳಿದ್ರೆ ಐದು ಪ್ರಶ್ನೆ ಪತ್ರಿಕೆಗಳಲ್ಲಿ ಏನೇನು ಪ್ರಶ್ನೆಗಳನ್ನ ಕೇಳಿದ್ದಾರೆ ಅನ್ನೋದನ್ನು ನೋಡ್ಕೊಳ್ಬೇಕು. ಎರಡು ಸಾವಿರದ ಇಪ್ಪತ್ತೈದು, ಇಪ್ಪತ್ನಾಲ್ಕು, ಇಪ್ಪತ್ತ್ಮೂರು ಹಾಗೂ ಮಾದರಿ ಪ್ರಶ್ನೆ ಪತ್ರಿಕೆಗಳು. ಸೊ ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ ಯಾವ ರೀತಿಯಾಗಿ ಪ್ರಶ್ನೆಯನ್ನು ಕೇಳ್ತಾರೆ ಅಂತ. ಈ ಹಿಂದಿನ ವಿಡಿಯೋಗಳಲ್ಲಿ ಇದು ನಿಮ್ಮ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಆರನೇ ವಿಡಿಯೋ ಆಗಿರುತ್ತೆ. ಸಾರಿ, ಏಳನೇ ವಿಡಿಯೋ, ಆರನೇ ವಿಡಿಯೋ ಅಲ್ಲ, ಏಳನೇ ವಿಡಿಯೋ ಆಗಿರುತ್ತೆ. ಮೊದಲನೇ ವಿಡಿಯೋದಲ್ಲಿ ಬಹು ಆಯ್ಕೆ ಕೊಟ್ಟಿದ್ದೀನಿ, ಎರಡನೇ ವಿಡಿಯೋದಲ್ಲಿ ಬಿಟ್ಟ ಸ್ಥಳ, ಮೂರನೇ ವಿಡಿಯೋದಲ್ಲಿ ಹೊಂದಿಸಿ ಬರೆಯಿರಿ, ನಾಲ್ಕನೇ ವಿಡಿಯೋದಲ್ಲಿ ಪದ್ಯ ಭಾಗದ ಎರಡು ಅಂಕದ ಬಹುಮುಖ್ಯ ಪ್ರಶ್ನೆಗಳು ಯಾವುದು, ಉತ್ತರಗಳು ಯಾವುದು ಹೇಳಿದ್ದೀನಿ. ಆ ಮತ್ತು ಐದನೇ ವಿಡಿಯೋದಲ್ಲಿ ಗದ್ಯ ಭಾಗದ ಎರಡು ಅಂಕದ ಪ್ರಶ್ನೆಗಳು ಯಾವುದು, ಅದಕ್ಕೆ ಉತ್ತರಗಳೇನು ಅಂತ ಹೇಳಿದ್ದೀನಿ. ಆರನೇ ವಿಡಿಯೋದಲ್ಲಿ ದೀರ್ಘ ಗದ್ಯ ಏನಿದೆ ನಿಮಗೆ ನಾಟಕ, ಅದರಲ್ಲಿ ಬರುವಂತಹ ಎರಡು ಅಂಕದ ಬಹುಮುಖ್ಯ ಪ್ರಶ್ನೆಗಳು ಹಾಗೂ ಉತ್ತರಗಳನ್ನ ಹೇಳಿದ್ದೀನಿ. ಇಲ್ಲಿ ಇವಾಗ ಇದು ಏಳನೇ ವಿಡಿಯೋ. ಇಲ್ಲಿ ಭಾಷಾಭ್ಯಾಸಕ್ಕೆ ಸಂಬಂಧಪಟ್ಟಾಗೆ ಐದು ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಅದಕ್ಕೆ ಉತ್ತರಗಳೇನು ಅಂತ ಹೇಳ್ತಾ ಇದ್ದೀನಿ. ಬೇಕಾದರೆ ಇಲ್ಲೇ ಒಂದ್ಸಲ ಪಾಸ್ ಮಾಡಿ ಬರ್ಕೊಳ್ಬಹುದು. ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ ಭಾಷಾಭ್ಯಾಸ. ನಲವತ್ತೊಂಬತ್ತು, ಐವತ್ತು, ಐವತ್ತೊಂದು, ಐವತ್ತೆರಡು, ಐವತ್ತ್ಮೂರು, ಐವತ್ನಾಲ್ಕು, ಇದಿಷ್ಟು ಕ್ರಮ ಸಂಖ್ಯೆ ಏನಿದೆ ಇಷ್ಟು ಕೂಡ ನಿಮಗೆ ಏನಿರುತ್ತೆ ಭಾಷಾಭ್ಯಾಸ ಗ್ರಾಮರ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳೇ ಇರುತ್ತೆ ನಲವತ್ತೊಂಬತ್ತರಿಂದ ಐವತ್ನಾಲ್ಕು. ಹಾಗಾದರೆ ಇದಕ್ಕೆ ಉತ್ತರ ಏನು ನೋಡೋಣ. ನಲವತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗಿನ ಎರಡು ಪದಗಳನ್ನು ಬಿಡಿಸಿ ಬರೆಯಿರಿ ಅಂತ ಕೊಟ್ಟಿದ್ರು. ಕತ್ತೆತ್ತಿ ಅಂತ ಇತ್ತು, ಕತ್ತು ಪ್ಲಸ್ ಎತ್ತಿ. ಗುಪ್ತಾರಾಧನೆ, ಗುಪ್ತ ಪ್ಲಸ್ ಆರಾಧನೆ, ಗುಪ್ತಾರಾಧನೆ ಅಂದರೆ ಗುಪ್ತ ಪ್ಲಸ್ ಆರಾಧನೆ. ವೈದ್ಯಾಧಿಕಾರಿ, ವೈದ್ಯ ಪ್ಲಸ್ ಅಧಿಕಾರಿ. ನೆಕ್ಸ್ಟು ಎರಡು ಪದಗಳ ವಿರುದ್ಧ ಪದ ಪರೆ ಬರೆಯಿರಿ ಅಂತ ಮೂರು ಪದವನ್ನು ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಅನಾರೋಗ್ಯ, ನಂಬಿಕೆ ಅಪನಂಬಿಕೆ, ಕತ್ತಲು ಬೆಳಕು, ವಿರುದ್ಧ ಪದ. ಓಕೆನಾ? ನೆಕ್ಸ್ಟು ಈ ಎರಡು ಪದಗಳಿಗೆ ತದ್ಭವಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಆಕಾಶ ಆಗಸ, ಪ್ರಸಾದ ಹಸಾದ, ಶೃಂಗಾರ ಸಿಂಗಾರ. ಐವತ್ತೆರಡನೇ ಪ್ರಶ್ನೆಯಲ್ಲಿ ನಾನಾರ್ಥ ಬರೆಯಿರಿ ಅಂತ ಮೂರು ಪದವನ್ನು ಕೊಟ್ಟಿದ್ದಾರೆ. ಕಾಡು ಅಂತ ಹೇಳಿದ್ರೆ ಪೀಡಿಸು ಅರಣ್ಯ, ಸೋಮ ಅಂತ ಹೇಳಿದ್ರೆ ಚಂದಿರ ದಿನದ ಹೆಸರು ಅಥವಾ ವಾರ, ಗಂಡ ಅಂತ ಹೇಳಿದ್ರೆ ಪತಿ ಅಪಾಯ. ಮುಂದಿನ ಐವತ್ಮೂರನೇ ಪ್ರಶ್ನೆ, ಎರಡು ದ್ವಿರುಕ್ತಿ ಪದಗಳನ್ನು ಉಪಯೋಗಿಸಿ ವಾಕ್ಯಗಳನ್ನು ರಚಿಸಿ ಅಂತ ಹೇಳಿದ್ದಾರೆ. ಅಡಿಗಡಿಗೆ ಇದೆ, ದೇವರು ನಮಗೆ ಅಡಿಗಡಿಗೆ ಸಾಕಿ ಸಲಹುತ್ತಾನೆ. ಒಳಗೊಳಗೆ ದಾನ ಮಾಡಿ ಒಳಗೊಳಗೆ ಮರುಗಬಾರದು. ಮೆಲ್ಲ ಮೆಲ್ಲನೆ ಹಾವು ಮೆಲ್ಲ ಮೆಲ್ಲನೆ ಸರಿದು ಹೋಯಿತು. ಎರಡು ಗ್ರಾಂಥಿಕ ರೂಪ ಬರೆಯಿರಿ ಅಂತ ಇದೆ. ಏಗ ಅಂತ ಹೇಳಿದ್ರೆ ಯೋಗ, ಕುಂತ್ಕಂಡು ಅಂತ ಹೇಳಿದ್ರೆ ಕುಳಿತುಕೊಂಡು, ರವುಸು ಅಂತ ಹೇಳಿದ್ರೆ ರಭಸ. ಇದು ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಇದ್ದಂಥ ಪ್ರಶ್ನೆಗಳು. ಇನ್ನೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಪ್ರಶ್ನೆಗಳಿದೆ ನೋಡೋಣ. ಕ್ವಶನ್ನ ಬೇಕಾದರೆ ಇಲ್ಲೇ ಪಾಸ್ ಮಾಡಿ ಬರ್ಕೊಳ್ಬಹುದು. ಇದು ಭಾಷಾಭ್ಯಾಸದ ಪ್ರಶ್ನೆಗಳು.
ಎರಡು ಪದಗಳಿಗೆ ಅರ್ಥ ಬರೆಯಿರಿ ಅಂತ ಇದೆ. ಪೃಥೆ ಅಂತ ಹೇಳಿದ್ರೆ ಕುಂತಿ, ತುರಗ ಅಂತ ಹೇಳಿದ್ರೆ ಅಶ್ವ ಅಥವಾ ಕುದುರೆ, ದುಸ್ತರ ಅಂತ ಹೇಳಿದ್ರೆ ಅಸಾಧಾರಣ, ಕಷ್ಟ. ಐವತ್ತನೇ ಪ್ರಶ್ನೆ ಸ್ವಂತ ವಾಕ್ಯದಲ್ಲಿ ರಚನೆ ಮಾಡೋದು. ಮುಗಿಬೀಳು, ಮಾಸ್ತಿಯವರ ಕತೆಗಳಿಗೆ ಓದುಗರು ಮುಗಿಬೀಳುತ್ತಾರೆ. ಕಣ್ಣರಳಿಸು, ಪ್ರಕೃತಿಯ ಸೊಬಗನ್ನು ಕಣ್ಣರಳಿಸಿ ನೋಡಿದೆನು. ಅಡಿಪಾಯ, ಮನೆ ಕಟ್ಟುವ ಮೊದಲು ಗಟ್ಟಿಯಾಗಿ ಅಡಿಪಾಯ ಹಾಕಬೇಕು. ಕೆಳಗಿನ ಎರಡು ಪದಗಳಿಗೆ ತದ್ಭವಗಳನ್ನು ಬರೆಯಿರಿ ಅಂತಿದೆ. ಕೀರ್ತಿ, ಕೀರುತಿ, ಪ್ರಸಾದ, ಹಸಾದ, ಆಶ್ಚರ್ಯ, ಅಚ್ಚರಿ. ರಿಪೀಟ್ ಆಗಿರೋ ಪ್ರಶ್ನೆ ಬಗ್ಗೆ ಗಮನ ಇರಲಿ. ಕೆಳಗಿನ ಎರಡು ಪದಗಳಿಗೆ ಅನುಕರಣ ವಾಚಕಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅಂತ ಇದೆ. ಗಳಗಳನೆ ಅಂತಿದೆ. ಲೋಹಿತಾಶ್ವನ ಸಾವಿನ ಸುದ್ದಿ ತಿಳಿದ ಚಂದ್ರಮತಿ ಗಳಗಳನೆ ಅತ್ತಳು. ಸರಸರನೆ, ಹಾವು ಸರಸರನೆ ಹರಿದು ಹುತ್ತವನ್ನು ಸೇರಿಕೊಂಡಿತು. ಪಳಪಳನೆ, ಎಳಗರಿಕೆಯ ಮೇಲಿನ ಇಬ್ಬನಿ ಹನಿಗಳು ಪಳಪಳನೆ ಹೊಳೆಯುತ್ತಿದ್ದವು. ಮುಂದಿನ ಪ್ರಶ್ನೆ ವಿರುದ್ಧ ಪದ ಬರೆಯೋದು. ಸಂಗತಿ, ಅಸಂಗತಿ, ಲೌಕಿಕ, ಅಲೌಕಿಕ, ಸ್ವದೇಶಿ, ವಿದೇಶಿ. ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ದಿನಕರ, ಸೂರ್ಯ, ರವಿ, ಭಾಸ್ಕರ, ವಿಭು, ದೊರೆ, ನೃಪ, ಅರಸ, ವಾರಿಧಿ, ಸಮುದ್ರ, ಕಡಲು, ಸಾಗರ. ಮುಂದಿನ ಪೇಪರಲ್ಲಿ ಇರುವಂಥ ಪ್ರಶ್ನೆಗಳು ನಾನಾರ್ಥ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಅಡಿ ಅಂತ ಹೇಳಿದ್ರೆ ಪಾದ, ಕೆಳಗೆ, ಅಳತೆ. ಕರ ಅಂತ ಹೇಳಿದ್ರೆ ಹಸ್ತ, ಕೈ. ಗುರು ಅಂತ ಹೇಳಿದ್ರೆ ಉಪಾಧ್ಯಾಯ, ಘನವಾದ. ತತ್ಸಮ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ದನಿ, ಧ್ವನಿ, ಬಿಜ್ಜೆ, ವಿದ್ಯೆ, ರಕ್ಕಸ, ರಾಕ್ಷಸ. ಎರಡು ಪದಗಳನ್ನು ಬಿಡಿಸಿ ಬರೆಯಿರಿ ಅಂತ ಕೇಳಿದರೆ ಗುಪ್ತಾರಾಧನೆ, ಗುಪ್ತ ಪ್ಲಸ್ ಆರಾಧನೆ, ರಿಪೀಟ್ ಆಯಿತು. ಬಾಲಕರಾಶ್ರಮ, ಬಾಲಕರ ಪ್ಲಸ್ ಆಶ್ರಮ, ರಸಾನುಭವ, ರಸ ಪ್ಲಸ್ ಅನುಭವ. ಕೆಳಗಿನ ಎರಡು ಪದಗಳ ಸಮಾನಾರ್ಥಕ ಬರೆಯಿರಿ ಅಂತಿದೆ. ಪತಾಕೆ ಅಂತ ಹೇಳಿದರೆ ಬಾವುಟ, ಧ್ವಜ. ಚಿನ್ನ ಅಂತ ಹೇಳಿದ್ರೆ ಹೊನ್ನು, ಬಂಗಾರ, ಸುವರ್ಣ. ಗಜ ಅಂತ ಹೇಳಿದರೆ ಆನೆ, ಕರಿ. ಕೆಳಗಿನ ಎರಡು ಪದಗಳ ವಿರುದ್ಧ ಪದಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಕನಸು, ನನಸು, ಕಂಡ, ಅಖಂಡ, ಅಪರಿಚಿತ, ಪರಿಚಿತ. ನೆಕ್ಸ್ಟು ಸ್ವಂತ ವಾಕ್ಯದಲ್ಲಿ ಬಳಸಿ. ಅಜಗಜಾಂತರ, ಭಾರತೀಯ ಸಂಸ್ಕೃತಿಗೆ ಬೇರೆ ದೇಶಗಳ ಸಂಸ್ಕೃತಿಗೆ ಅಜಗಜಾಂತರ ವ್ಯತ್ಯಾಸವಿದೆ. ಪಿಸುಮಾತು, ಚೆನ್ನಾಗಿ ಅಭ್ಯಾಸ ಮಾಡುವಂತೆ ಗೆಳೆಯರಿಗೆ ಪಿಸುಮಾತು ಹೇಳಿದೆ. ಚಾಟಿಯೇಟು, ಗ್ರಾಮ ಪಂಚಾಯಿತಿಯಲ್ಲಿ ಅಪರಾಧ ಮಾಡಿದವರಿಗೆ ಚಾಟಿಯೇಟು ನೀಡುವರು. ಮತ್ತೊಂದು ಪೇಪರಲ್ಲಿ ಇರುವಂತಹ ಭಾಷಾಭ್ಯಾಸ ಪ್ರಶ್ನೆಗಳು. ಕೈದು ಅಂತ ಹೇಳಿದ್ರೆ ಆಯುಧ, ಅರ್ಥ ಬರೆಯಿರಿ ಕೇಳಿದರೆ. ಗಜ ಅಂತ ಹೇಳಿದ್ರೆ ಆನೆ, ತನು ಅಂತ ಹೇಳಿದ್ರೆ ದೇಹ. ಎರಡು ಪದಗಳಿಗೆ ತದ್ಭವ ಬರೆಯಿರಿ ಕೇಳಿದರೆ ಜನ್ಮ, ಜನುಮ, ಮೃದು, ಮಿದು, ಶಿಶು, ಸಿಸು. ಎರಡು ಪದಗಳನ್ನು ಬಿಡಿಸಿ ಬರೆಯಿರಿ ಕೇಳಿದರೆ ಏಕೈಕ, ಏಕ ಪ್ಲಸ್ ಏಕ, ಉದ್ದಗಲ, ಉದ್ದ ಪ್ಲಸ್ ಅಗಲ, ಜಲಾಂಜಲಿ, ಜಲ ಪ್ಲಸ್ ಅಂಜಲಿ. ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತ ಕೇಳಿದರೆ ಇಳೆ ಅಂತ ಹೇಳಿದ್ರೆ ಭೂಮಿ, ದರೆ, ಪೃಥ್ವಿ, ಕಡಲು ಅಂತ ಹೇಳಿದ್ರೆ ಸಮುದ್ರ, ಸಾಗರ, ಶರದಿ, ತುರಗ ಅಂತ ಹೇಳಿದ್ರೆ ಕುದುರೆ, ಅಶ್ವ, ರಿಪೀಟ್ ಆಗಿದೆ ತುರಗ. ನೆಕ್ಸ್ಟು ಸ್ವಂತ ವಾಕ್ಯದಲ್ಲಿ ಬಳಸಿ ಅಂತ ಕೊಟ್ಟಿದ್ದಾರೆ. ಅಡಿಪಾಯ, ಮನೆ ಕಟ್ಟುವ ಮೊದಲು ಗಟ್ಟಿಯಾದ ಅಡಿಪಾಯ ಹಾಕಬೇಕು. ಮುಗಿಬೀಳು, ತೇಜಸ್ವಿಯವರ ಕತೆಗಳಿಗೆ ಓದುಗರು ಮುಗಿಬೀಳುತ್ತಾರೆ. ಪಿಸುಮಾತು, ಗಂಡ ಹೆಂಡತಿಯರು ಪಿಸುಮಾತಿನಲ್ಲಿ ಮಾತನಾಡುತ್ತಾರೆ. ಇದೂ ಕೂಡ ರಿಪೀಟ್ ಆಗಿದೆ ತುಂಬ. ದ್ವಿರುಕ್ತಿಗಳಿಗೆ ಎರಡು ಉದಾಹರಣೆ ಕೊಡಿ ಅಂತ ಹೇಳಿದರೆ ಊರೂರು, ದೇಶ ದೇಶ, ಬಗೆ ಬಗೆ. ಮತ್ತೊಂದು ಪೇಪರಲ್ಲಿ ಭಾಷಾಭ್ಯಾಸ. ಕಾಡು, ಅರಣ್ಯ, ವನ, ಅಡವಿ, ಅಗ್ನಿ, ಬೆಂಕಿ, ಅನಲ, ಕಿಚ್ಚು. ದಿನಕರ ಕೇಳಿದರೆ ರವಿ, ಸೂರ್ಯ, ಆದಿತ್ಯ. ಎರಡು ಪದಗಳ ನಾನಾರ್ಥಗಳನ್ನು ಬರೆಯಿರಿ ಅಂತ ಕೇಳಿದರೆ ಅರಸು ಅಂತ ಹೇಳಿದ್ರೆ ಹುಡುಕು, ರಾಜ, ಪಾಷಾಣ ಅಂತ ಹೇಳಿದ್ರೆ ವಿಷ, ಕಲ್ಲು, ಕಾಲ ಅಂತ ಹೇಳಿದ್ರೆ ಯಮ, ಸಮಯ, ಮರಣ. ಕೆಳಗಿನ ಎರಡು ವಿರುದ್ಧ ಪದಗಳನ್ನು ಬರೆಯಿರಿ ಅಂತಿದೆ. ಕನಸು, ನನಸು, ಉನ್ನತಿ, ಅವನತಿ, ಶಾಂತಿ, ಕ್ರಾಂತಿ, ಕ್ರಾಂತಿ ಅಥವಾ ಶಾಂತಿ.
ಕೆಳಗಿನ ಎರಡು ಪದಗಳನ್ನು ಬಿಡಿಸಿ ಬರೆಯಿರಿ ಅಂತಿದೆ. ಕಣ್ಮಲರ್ ನೋಡ್ಕೊಳ್ಳಿ, ಕಣ್ ಪ್ಲಸ್ ಮಲರ್, ಸೋವೇರಿ ಸೋವು ಪ್ಲಸ್ ಏರಿ, ಸಿಂಹಾಸನ ಸಿಂಹ ಪ್ಲಸ್ ಆಸನ. ಮುಂದಿನ ಪ್ರಶ್ನೆ ಸ್ವಂತ ವಾಕ್ಯದಲ್ಲಿ ಬಳಸಿ. ಮುಖವಾಡ, ಮೊರೆಯಿಡು, ಅಜಗಜಾಂತರ. ಇಲ್ಲಿ ಎಲ್ಲವೂ ಕೂಡ ರಿಪೀಟ್ ಆಗ್ತದೆ. ಮುಖವಾಡ, ಪೊಲೀಸರು ತಮ್ಮ ನೈಜ ವರಸೆ ತೋರಿದಾಗ ಆರೋಪಿಯ ಮುಖವಾಡ ಕಳಚಿತು. ಮೊರೆಯಿಡು, ಸಂಗೀತ ಕಲಿಸುವಂತೆ ಗುರುಗಳಲ್ಲಿ ಮೊರೆ ಇಡುತ್ತಿದ್ದೆವು. ಅಜಗಜಾಂತರ, ಭರತ ಬಾಹುಬಲಿಯರ ವ್ಯಕ್ತಿತ್ವದಲ್ಲಿ ಅಜಗಜಾಂತರ ವ್ಯತ್ಯಾಸವಿದೆ. ಅಥವಾ ನಾವು ಈ ಹಿಂದೆ ಅಜಗಜಾಂತರ ಏನು ನೋಡ್ಕೊಂಡಿದ್ವಿ ಅದು ಕೂಡ ಅರ್ಥ ಬರೀಬಹುದು. ನೆಕ್ಸ್ಟು ಇನ್ನೊಂದು ಪೇಪರಲ್ಲಿ ಇರುವಂಥ ಪ್ರಶ್ನೆಗಳು. ಈ ಪ್ರಶ್ನೆಗಳನ್ನ ಇಲ್ಲೇ ಪಾಸ್ ಮಾಡಿ ಬರ್ಕೊಳ್ಳಿ. ಸೊ ಕೇಳಿರುವಂಥ ಪ್ರಶ್ನೆ ಬಿಡಿಸಿ ಬರೆಯಿರಿ ಅಂತ ಕೇಳಿದರೆ ಕಾಳೋರಗ, ಕಾಳ ಪ್ಲಸ್ ಉರಗ, ರಸಾನುಭವ, ರಸ ಪ್ಲಸ್ ಅನುಭವ, ಮಹಾತ್ಮ, ಮಹಾ ಪ್ಲಸ್ ಆತ್ಮ. ನಾನಾರ್ಥಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಅರಸು ಇದು ರಿಪೀಟ್ ಆಗಿದೆ, ರಾಜ ಹುಡುಕು, ಮೋರಿ, ಚರಂಡಿ, ವಾಲಗ, ಕಲ್ಯಾಣ, ಮಂಗಳ, ಮದುವೆ, ಕ್ಷೇಮ, ತದ್ಭವರೂಪ, ನಿತ್ಯ, ನಿಚ್ಚ, ಅಮೃತ, ಅಮರ್ದು, ಶಿಶು, ಸಿಸು, ವಿರುದ್ಧ ಪದ, ಆಡಂಬರ, ನಿರಾಡಂಬರ, ಟೊಳ್ಳು, ಗಟ್ಟಿ, ಲೌಕಿಕ, ಅಲೌಕಿಕ. ಸ್ವಂತ ವಾಕ್ಯ ಅಡಿಪಾಯ ಇದೆ. ಸೊ ಇಲ್ಲಿ ಅಡಿಪಾಯಕ್ಕೆ ನೀವು ಭದ್ರ ಅಡಿಪಾಯದ ಮೇಲೆ ಮಹಲನ್ನು ಕಟ್ಟಬೇಕು ಅಥವಾ ಮನೆಯನ್ನು ಕಟ್ಟಬೇಕು ಅಂತ ಬರೀರಿ. ಅದಾದ ನಂತರ ಮುಗಿಬೀಳು ಆಗಿರ್ಬೋದು, ಮುಖವಾಡ ಆಗಿರ್ಬೋದು, ಮತ್ತೆ ರಿಪೀಟ್ ಆಗಿದೆ, ಅದಕ್ಕೆ ನಾನು ಹೇಳ್ತಾ ಇಲ್ಲ. ಎರಡು ಅನ್ಯದೇಶ ಪದಗಳನ್ನು ಬರೆಯಿರಿ ಅಂತ ಇದೆ. ಪದ್ಯದಲ್ಲಿ, ಗದ್ಯದಲ್ಲಿ ಯಾವುದರಲ್ಲಾದರೂ ಅನ್ಯದೇಶ ಪದಗಳನ್ನು ಬರೀಬಹುದು. ನಾನಿಲ್ಲಿ ಸದ್ಯಕ್ಕೆ ಬ್ಯಾಂಕ್ ಮತ್ತು ಡೆಪಾಸಿಟ್ ಬರೆದಿದ್ದೀನಿ. ಇವೆರಡು ಕೂಡ ಅನ್ಯದೇಶೀಯ ಪದಗಳು. ಇದಿಷ್ಟು ನಿಮಗೊಂದು ಐಡಿಯಾ ಬಂದಿದೆ ಯಾವ ರೀತಿಯಾಗಿ ಭಾಷಾಭ್ಯಾಸ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತ ಹೇಳ್ಕೊಂಡು ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೆ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದರೂ ಇಷ್ಟ ಆಗಿತ್ತು, ನಿಮಗೆ ಅರ್ಥ ಆಯಿತು, ಇದರಿಂದ ಹೆಲ್ಪ್ ಆಯಿತು ಅನ್ನೋದಿದ್ದರೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೂ ಕೂಡ ಶೇರ್ ಮಾಡಿ ಮಕ್ಕಳೇ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best.